Hi friends, welcome back to my channel. Congress ನ 5 ಗ್ಯಾರಂಟಿಗಳಲ್ಲಿ ಒಂದಾದಂಥ ಶಕ್ತಿ ಯೋಜನಾ ಅಂದರೆ ಉಚಿತ ಬಸ್ ಪ್ರಯಾಣ ಏನಿದೆ ಅದು ಮುಂದಿನ ವಾರದಿಂದ ಕ್ಯಾನ್ಸಲ್ ಆಗ್ತಾ ಇದೆ. ಮುಂದಿನ ವಾರದಿಂದ ನೀವೇನಾದರೂ ಬಸ್ಸಲ್ಲಿ ಓಡಾಡ್ತೀರಾ ಅಂತಂದರೆ ಇನ್ನು ಮುಂದೆ ದುಡ್ಡು ಕೊಟ್ಟು ಪ್ರಯಾಣ ಮಾಡಬೇಕಂತ ಹೇಳಿ ಸರ್ಕಾರದಿಂದ ತಿಳಿಸ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಮಹಿಳೆಯರಿಗಾಗಲಿ ಪುರುಷರಾಗಲಿ ಮುಂದಿನ ವಾರದಿಂದ ನೀವು ಓಡಾಡುವಾಗ ಟಿಕೆಟ್ ದರನೂ ಕೂಡ ಇಲ್ಲಿ ಜಾಸ್ತಿ ಮಾಡ್ತಾ ಇದ್ದೀವಿ ಅಂತ ತಿಳಿಸ್ತಾ ಇದ್ದಾರೆ. ಇದನ್ನು ವಿತ್ ಪ್ರೂಫ್ ಸಮೇತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಕೊನೆಯವರೆಗೂ ನೋಡಿ, ಮಧ್ಯೆ ಮಧ್ಯೆ ಸ್ಕಿಪ್ ಮಾಡ್ತಾ ನೋಡ್ತಾ ಹೋದರೆ ನಿಮಗೆ ವಿಡಿಯೋ ಕ್ಲಿಯರಾಗಿ ಅರ್ಥ ಆಗಲ್ಲ, ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ನೀವು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ಕೊ ಮುಖಾಂತರ ನೋಡಿದರೆ ನೀವು ವಿಡಿಯೋ ಮಾಡೋದಕ್ಕೆ ತುಂಬಾ ಖುಷಿಯಾಗುತ್ತೆ. ಸೊ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. Congress ನ 5 ಗ್ಯಾರಂಟಿಗಳಲ್ಲಿ ಒಂದಾದಂಥ ಶಕ್ತಿ ಯೋಜನಾ ಅಂದರೆ ಉಚಿತ ಬಸ್ ಪ್ರಯಾಣ ಏನಿದೆ ಅದು ಇಷ್ಟು ದಿನ ಉಚಿತವಾಗಿ ಕೊಟ್ಟಿದ್ರು. ಆದರೆ ಇವಾಗ ಅದನ್ನು ಕ್ಯಾನ್ಸಲ್ ಮಾಡ್ತಾ ಇದ್ದೀವಿ ಅಂತೇಳಿ ಸರ್ಕಾರದಿಂದ ಇಲ್ಲಿ ತಿಳಿಸ್ತಾ ಇದ್ದಾರೆ. ಯಾಕೆ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಅಂತಂದರೆ ಇಲ್ಲಿ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವರೇನೆ ಇದಕ್ಕೆ ಒತ್ತಾಯ ಮಾಡ್ತಾ ಇದ್ದಾರಂತೆ. ಅಂದರೆ ಕ್ಯಾನ್ಸಲ್ ಮಾಡೋಣ, ನಾವು ಇಷ್ಟೆಲ್ಲ ಫೆಸಿಲಿಟೀಸ್ ಕೊಟ್ಟರು ನಮ್ಮನ್ನು ಜನ ಗೆಲ್ಲಿಸ್ಲಿಲ್ಲ, ನಮ್ಮ ಹತ್ರ ಎಲ್ಲ ಫ್ರೀಯಾಗಿ ತೊಗೊಂಡು BJPಗೆ ಮತ ಹಾಕಿದ್ದಾರೆ, ನಮ್ಮ ದುಡ್ಡು ತಿಂದು ನಮಗೆ ದ್ರೋಹ ಮಾಡಿದ್ದಾರೆ, ಉಂಡು ಮನೆಗೆ ದ್ರೋಹ ಬಗ್ದಂಗೆ ಈ ರೀತಿಯಾಗಿ ಮಾಡಿದ್ದಾರೆ. ಸೊ ಯಾವುದೇ ರೀತಿ ಈ ಕಂಟಿನ್ಯೂ ಮಾಡೋದು ಬೇಡ. ಇವಾಗ ಸಿದ್ದರಾಮಯ್ಯ ಸರ್ ಅವರು ಮೈಸೂರಿನವರು ನಿಮ್ಮ ಕ್ಷೇತ್ರದಲ್ಲೇ ನಿಮಗೆ ಮೋಸ ಮಾಡಿದ್ದಾರೆ. ಸೊ ಹಾಗಾಗಿ ನಾವು ಯಾವುದೇ ಯೋಜನೆನ ಕಂಟಿನ್ಯೂ ಮಾಡೋದು ಬೇಡ, ಉಚಿತ ಬಸ್ ಪ್ರಯಾಣ ಏನಿದೆ ಅದನ್ನು ಕಂಟಿನ್ಯೂ ಮಾಡೋದು ಬೇಡ. ಯಾಕಂತಂದರೆ ಉಚಿತ ಬಸ್ ಪ್ರಯಾಣ ಅಂತಂದರೆ ಈಗ ಓಡಿಸೋ ಕಂಡಕ್ಟ್ರಿಗೆ, ಡ್ರೈವರಿಗೆ ಸ್ಯಾಲ್ರಿ ಕೊಡಬೇಕಾಗುತ್ತೆ, ಮತ್ತು ಅಲ್ಲಿ ಕೆಲಸ ಮಾಡೋವಂಥವ್ರು ಎಲ್ಲರಿಗೂ ಕೂಡ ಸ್ಯಾಲ್ರಿ ಕೊಡಬೇಕಾಗುತ್ತೆ, ಡೀಸೆಲ್ನ ದುಡ್ಡು ಕೊಟ್ಟು ಹಾಕಿಸ್ಬೇಕಾಗುತ್ತೆ, ಹಾಗೆ ರೋಡ್ ಟ್ಯಾಕ್ಸನ್ನು ಅಂದರೆ ಟೋಲ್ ಫೀಸೆಲ್ಲನೂ ಕೂಡ ನಾವೇ ಕಟ್ತಾ ಇದ್ದೀವಿ. ಸರ್ಕಾರಕ್ಕೆ ತುಂಬಾ ಪ್ರತಿದಿನವೂ ಕೂಡ ತುಂಬ ಹೊರೆ ಆಗ್ತಾಯಿದೆ. ಸೊ ಹಾಗಾಗಿ ಕ್ಲೋಸ್ ಮಾಡೋಣ ಅಂತ ಹೇಳಿ ಇಲ್ಲಿ ತುಂಬಾ ಕೆಲವೊಂದಿಷ್ಟು ಶಾಸಕರು ಕೂಡ ಒತ್ತಾಯ ಮಾಡ್ತಾ ಇದ್ದಾರಂತೆ, ಈ ಯೋಜನೆಗಳನ್ನ ಕ್ಯಾನ್ಸಲ್ ಮಾಡೋಣ, ಕಂಟಿನ್ಯೂ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು. ಆದರೆ ಇಲ್ಲಿ CM Siddaramaiah sir ಅವ್ರು ಏನು ಹೇಳ್ತಾ ಇದ್ದಾರೆ ಅಂತಂದರೆ ಕ್ಲೋಸ್ ಮಾಡೋದು ಬೇಡ, ಕೆಲವೊಂದೊಂದಿಷ್ಟು ಕಂಡೀಷನ್ಸ್ನ ಹಾಕಿ ನಾವು ಕಂಟಿನ್ಯೂ ಮಾಡೋಣ ಅಂತ ಹೇಳ್ತಾ ಇದ್ದಾರೆ. ಆದರೆ ಬೇಡ, ಕ್ಲೋಸ್ ಮಾಡೋಣ, ಕ್ಯಾನ್ಸಲ್ ಮಾಡಿದರೆ ಏನಾಗುತ್ತೆ ಅಂತಂದರೆ ನಮ್ಮ ರಾಜ್ಯನ ಸ್ವಲ್ಪ ಡೆವಲಪ್ ಮಾಡೋದಕ್ಕೆ, ಅಭಿವೃದ್ಧಿಗೆ ಸ್ವಲ್ಪ ದುಡ್ಡಾಗುತ್ತೆ, ಕ್ಯಾನ್ಸಲ್ ಮಾಡೋಣ, ನಮಗೆ ಜನ ಮೋಸ ಮಾಡಿದರೆ, ಎಷ್ಟೆಲ್ಲ ಫೆಸಿಲಿಟೀಸ್ ಕೊಟ್ಟಿದ್ದೀವಿ ಆದರೂ ಕೂಡ ಮೋಸ ಮಾಡಿದ್ದಾರೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಆದರೆ ಇದಕ್ಕೆ ತಿರುಗೇಟಾಗಿ ಸಿದ್ದರಾಮಯ್ಯ ಸರ್ ಅವ್ರು ಏನು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂತಂದರೆ, ಹೋದ ಸರಿಗಿನ್ನ ಈ ಸರಿ ಎಷ್ಟೋ ಜಾಸ್ತಿ ಸೀಟನ್ನು ಗೆದ್ಕೊಂಡಿದ್ದೀವಿ, ಹೋದ ಸರಿ ತುಂಬಾ ಕಡಿಮೆ ತೊಗೊಂಡಿದ್ವಿ, ಈ ಸರಿ ಅಟ್ಲೀಸ್ಟ್ ಸ್ವಲ್ಪ ಜಾಸ್ತಿನಾದರೂ ತೊಗೊಂಡಿದ್ದೀವಲ್ವ, ಕ್ಯಾನ್ಸಲ್ ಮಾಡೋದು ಬೇಡ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಆದರೆ ಕೆಲವೊಂದಿಷ್ಟು ಶಾಸಕರು ಇಲ್ಲ, ಕ್ಯಾನ್ಸಲ್ ಮಾಡಲೇಬೇಕು ಅಂತ ಹೇಳಿ ಇಲ್ಲಿ ಪಟ್ಟಿಳಿದಿದ್ದಾರೆ. ನೋಡೋಣ, ಏನೇ ಕ್ಯಾನ್ಸಲ್ ಆಗೋದಿದ್ರು ಕೂಡ ಇನ್ನೊಂದು ವಾರದಲ್ಲಿ ಕ್ಯಾನ್ಸಲ್ ಆಗುತ್ತೆ, ಅಷ್ಟರಲ್ಲಿ ನಾನು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಇನ್ನು ಮುಂದೆ ನೀವು ಏನೇ ಓಡಾಡಬೇಕು ಅಂತಂದ್ರೂ ಕೂಡ ದುಡ್ಡು ಕೊಟ್ಟು ಓಡಾಡಬೇಕಾಗುತ್ತೆ. ಜೊತೆಗೆ ಇಲ್ಲಿ ಇವಾಗ ಪುರುಷರು ಏನು ಓಡಾಡ್ತಾ ಇದ್ದಾರೆ ಪ್ರೆಸೆಂಟ್, ಇವಾಗ ಮಹಿಳೆಯರಿಗೆ ಮಾತ್ರ ಉಚಿತ ಇದೆ, ಪುರುಷರಿಗೆ ದುಡ್ಡು ಕೊಟ್ಟು ಓಡಾಡ್ತಾ ಇದ್ದಾರೆ. ಇವಾಗ ಟಿಕೆಟ್ ದರನೂ ಕೂಡ ಜಾಸ್ತಿ ಮಾಡ್ತಾರಂತೆ. ಇದು ಒಂದು ರೀತಿ ಬೇಸರದ ಸಂಗತಿ ಅಂತಲೇ ಹೇಳ್ಬೋದು. ಇಲ್ಲಿ ಮಹಿಳೆಯರಿಗೆ ಫ್ರೀಯಾಗಿ ಮಾಡಿ ಪುರುಷರಿಗೆ ಜಾಸ್ತಿ ಮಾಡ್ತಾ ಇದ್ದಾರೆ. ಇಲ್ಲಿ ಮಹಿಳೆಯರನ್ನ ಪುರುಷರ ಹತ್ರನೇ ವಸೂಲಿ ಮಾಡ್ದಂಗೆ ಆಗ್ಬಿಡುತ್ತೆ.
ಇದು ಒಂದು ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಮುಂದಿನ ವಾರದಿಂದನೇ ಜಾಸ್ತಿ ಮಾಡ್ತೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ದಿನ ಬಳಕೆ ವಸ್ತುಗಳು ಏನೇನು ಯೂಸ್ ಮಾಡ್ತೀರಾ ಎಲ್ಲಾದ್ರ ಬೆಲೆನೂ ಕೂಡ ಮುಂದಿನ ವಾರದಿಂದ ಜಾಸ್ತಿ ಆಗುತ್ತೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಇದು ನಿಜವಾಗ್ಲೂ ಜನಗಳಿಗೆ ಒಂದು ರೀತಿ ಬೇಜಾರಾಗೋ ಸಂಗತಿ ಅಂತಲೇ ಹೇಳ್ಬೋದು. ಯಾಕಂದರೆ ಒಂದು ಕಡೆ ಫ್ರೀಯಾಗಿ ಕೊಟ್ಟು ಇನ್ನೊಂದು ಕಡೆ ತೊಗೊಂಡಂಗೆ ಆಗ್ತಾಯಿದೆ. ಸೊ ಹಾಗಾಗಿ ಇದೆಲ್ಲ ಬೇಜಾರಾಗುತ್ತೆ ಈ ರೀತಿ ಎಲ್ಲ ಮಾಡಿದರೆ. ಆಲ್ಮೋಸ್ಟ್ ಬಸ್ಸನ್ನು ಕೂಡ ಕ್ಯಾನ್ಸಲ್ ಮಾಡೋ ಸ್ಟೇಜಲ್ಲಿದ್ದಾರೆ. ಏನೇ ಕ್ಯಾನ್ಸಲ್ ಆಗೋದಿದ್ರು ಒಂದು ವಾರದಲ್ಲಿ ಗೊತ್ತಾಗುತ್ತೆ. ನಾನು ಆ ಕೂಡಲೇ ತಿಳಿಸ್ಕೊಡ್ತೀನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಏನೇ ಅಪ್ಡೇಟ್ ಇದ್ದರೂ ಕೂಡ ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ತುಂಬಾ ಧನ್ಯವಾದಗಳು.